ಏನೇ ಒಂದು ದೊಡ್ಡದಾದ ಸ್ಟೆಪ್ಸ್ನ ತಗೊಳ್ಳೋದಕ್ಕೂ ಮುಂಚೆ ಅಮ್ಮನ ಆಶೀರ್ವಾದ ತಗೊಂಡು, ಅಮ್ಮನ ಪರ್ಮಿಷನ್ ತಗೊಂಡೆ ನಾನು ನೆಕ್ಸ್ಟ್ ಸ್ಟೆಪ್ನ ಮುಂದೆ ಇಡ್ತೀನಿ.
ಸರ್, ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಈಗ ಏನು ಮಾಡಿದ್ದಾರೆ ಎರಡು ಸಾವಿರ ತುಂಬ ನಮ್ಮಂಥವ್ರಿಗೆ ಅನುಕೂಲ ಆಗ್ತಾಯಿದೆ. ಯಾಕಂದರೆ ನಾವು ಸಮಯ, ವರ್ಕು ಎಲ್ಲ ನೋಡಿ ಮ್ಯಾನೇಜ್ ಮಾಡ್ಬೋದಾಗಿದೆ.
ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರದ ಸಂಭ್ರಮ ಸಡಗರ ಜೋರಾಗಿದೆ. ಮೊದಲ ಆಷಾಢ ಶುಕ್ರವಾರ ಹಿನ್ನೆಲೆ ಚಾಮುಂಡಿ ಬೆಟ್ಟಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ನಾಡ ಅಧಿದೇವತೆ ಚಾಮುಂಡೇಶ್ವರಿಗೆ ಲಕ್ಷ್ಮೀ ಅಲಂಕಾರ ಮಾಡಲಾಗಿದ್ದು, ದೇವಾಲಯವನ್ನು ವಿಶೇಷ ಹೂಗಳಿಂದ ಅಲಂಕರಿಸಲಾಗಿದೆ. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೀತಾ ಇದ್ದಾರೆ. ಎಂದಿನಂತೆ ಚಾಮುಂಡಿ ಬೆಟ್ಟಕ್ಕೆ ಖಾಸಗಿ ವಾಹನಕ್ಕೆ ನಿರ್ಬಂಧ ಹೇರಲಾಗಿದ್ದು, ಈ ಬಾರಿ ಮುನ್ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಟಿಕೆಟ್ ಹಾಗೂ ಧರ್ಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಎರಡು ಸಾವಿರ ರೂಪಾಯಿ ಟಿಕೆಟ್ಗೆ ಪ್ರಸಾದ ಕಿಟ್ ಸಹ ನೀಡಲಾಗ್ತಾ ಇದೆ.
ಸರ್, ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಈಗ ಏನು ಮಾಡಿದ್ದಾರೆ ಎರಡು ಸಾವಿರ ತುಂಬ ನಮ್ಮಂಥವ್ರಿಗೆ ಅನುಕೂಲ ಆಗ್ತಾಯಿದೆ. ಯಾಕಂದರೆ ನಾವು ಸಮಯ, ವರ್ಕು ಎಲ್ಲ ನೋಡಿ ಮ್ಯಾನೇಜ್ ಮಾಡ್ಬೋದಾಗಿದೆ. ನಾವು ಎರಡು ಸಾವಿರದಲ್ಲಿ ಹೋಗಿದ್ರಲ್ಲಿ ತುಂಬ ಚೆನ್ನಾಗಾಯಿತು, ದರ್ಶನ ಚೆನ್ನಾಗಾಯಿತು, ಬೇಗನೂ ಆಯಿತು. ಒಂದು ಅರ್ಧ ಗಂಟೆಯಲ್ಲಿ ದರ್ಶನ ಮುಗೀತು. ಸರ್, ಎರಡು ಸಾವಿರ ರೂಪಾಯಿಗೆ ನಮಗೆ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಬ್ಯಾಗ್ ಒಳಗಡೆ ವಾ ನೀರು ಮತ್ತು ಪ್ರಸಾದ, ಲಡ್ಡು, ಲಡ್ಡು ಜೊತೆಗೆ ಒಂದು ತಾಯಿಯ ಒಂದು ಐಡಲ್ ಐಡಲ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕುಂಕುಮ.
ಮೈಸೂರು ಜಿಲ್ಲಾಡಳಿತ, ನಗರ ಪೊಲೀಸ್ ಇಲಾಖೆ, ಚಾಮುಂಡಿ ಬೆಟ್ಟದ ಪ್ರಾಧಿಕಾರವು ಈ ಬಾರಿ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲಾಗಿದೆ ಅಂತ ಭಕ್ತರು ಹೇಳಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಆಷಾಢ ಶುಕ್ರವಾರ. ಶುಕ್ರವಾರದ ದಿನ ಬಂದು ಅಮ್ಮನ ದರ್ಶನ ಮಾಡಿರೋದು ತುಂಬ ತುಂಬ ಖುಷಿ ಆಗ್ತಾ ಇದೆ. ದೇವ್ರ ಮುಂದೆ ಕುತ್ಕೊಂಡು ಅಮ್ಮನ ನೋಡೋದು ಒಂಥರ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಸ್ಪೆಷಲಿ ಆಷಾಢ ಶುಕ್ರವಾರದ ದಿನ ಅಮ್ಮ ಸನ್ನಿಧಾನದಲ್ಲೇ ಇರ್ತಾರೆ, ನಾವು ಕೇಳ್ಕೊಳ್ಳೋ ಎಲ್ಲ ವರಗಳನ್ನು ನೀಡ್ತಾರೆ ಅನ್ನೋದೇ ಒಂದು ನಂಬಿಕೆ. ಆ ಒಂದು ವೈಬ್ರೇಷನ್ ಕೂಡ ಫೀಲ್ ಆಗುತ್ತೆ. ಇಷ್ಟೊತ್ತವರೆಗೂ ಅಮ್ಮನ ಮುಂದೆನೇ ಕುತ್ಕೊಂಡಿದ್ದೆ, ಅಮ್ಮನ್ನ ನೋಡ್ತಾ ಇದ್ದೆ. ಏನು ಕೇಳ್ಕೋಬೇಕು ಗೊತ್ತಾಗಲ್ಲ ದೇವ್ರ ಮುಂದೆ ಇದ್ದಾಗ. ಅಮ್ಮ ನೀನು ತೋರಿಸೋ ದಾರಿಲಿ ನಡಿತೀನಿ ಅನ್ನೋದಷ್ಟೇ ನಮ್ಮ ನಂಬಿಕೆ ಆಗಿರುತ್ತೆ. ಆ್ಯಂಡ್ ಇಷ್ಟೊಂದು ಜನ ನೋಡಿದಾಗ ಅಮ್ಮ ಎಷ್ಟು ಪವರ್ಫುಲ್ ಅನ್ನೋದು ಎಲ್ರಿಗೂ ಗೊತ್ತು. ಜಗನ್ಮಾತೆ. ಆಷಾಢ ಶುಕ್ರವಾರ ಒಂದು ವಿಶೇಷವಾದ ದಿನ. ಇವತ್ತು ನನಗೆ ಒಂದು ಬ್ಯೂಟಿಫುಲ್ ದರ್ಶನ ಕೊಟ್ಟಿರೋದು ತುಂಬ ಖುಷಿ.
ತುಂಬ ವರ್ಷದಿಂದ ಬರ್ತಿದ್ದೆ, ರಶ್ ಇತ್ತು. ರಶ್ ಇರೋದಕ್ಕೆ ಬಿಟ್ಬಿಟ್ಟಿದ್ದೆ. ಈ ಸೌಕರ್ಯಕ್ಕೋಸ್ಕರ ನೋಡ್ಕೊಂಡು ಬಂದಿದ್ದೆ. ಕೆಳಗಡೆಯಿಂದನೂ ನೀಟಾಗಿ ಇಲ್ಲಿ ಬಂದು ಇದು ದರ್ಶನ ನೀಟಾಗೈತೆ, ಎಲ್ಲ ಚೆನ್ನಾಗಾಯಿತು.
ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದ್ದು, ದೇವಿಗೆ ಹೂವಿನ ಅಲಂಕಾರ, ಮಹಾಭಿಷೇಕ, ನವದುರ್ಗಾ ಆರಾಧನೆ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿಸಲಾಯಿತು.
ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಆಷಾಢ ಮಾಸ ಅಂತಕ್ಕಂಥದ್ದು ಒಂದು ವಿಶೇಷವಾದ ಮಾಸ. ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಮಾಸ ಅದು ಆಷಾಢ ಮಾಸ ಅಂತ ಹೇಳ್ತಾನೆ. ಯಾಕೆಂದರೆ ಶುಭ ಮಂಗಳ ಕಾರ್ಯಗಳು ಯಾವುದೂ ಇಲ್ಲದೆ ಇರೋದ್ರಿಂದ ಕುಟುಂಬ ಸಮೇತರಾಗಿ ಸೇವೆ ಭಾಗಿಸಿದ ಆಷಾಢ ಮಾಸ ಅಂತ ಹೇಳ್ತಾನೆ. ಅದೇ ರೀತಿ ಎಂದಿನಂತೆ ಮೂರು ಮೂವತ್ತರಿಂದ ಮಾನ್ಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿರೋದ್ರಿಂದ ಇದು ವಿಶೇಷ. ಹಾಗೆ ನಾಲ್ಕು ಶುಕ್ರವಾರಲ್ಲಿ ಕೂಡ ಲಕ್ಷ್ಮೀ ಅಲಂಕಾರ ಮಾಡ್ತಕ್ಕಂಥದ್ದು ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ವಿಶೇಷ ಅಂತಂದರೆ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಮಂಗಳ ಕಾರ್ಯಗಳಿಲ್ಲದೆ ಇರೋದ್ರಿಂದ ಕುಟುಂಬ ಸಮೇತರಾಗಿ ಭಾಗ್ಯ ಸಿಗ್ತದೆ ಆಷಾಢ ಮಾಸ. ಈಗ ಶ್ರಾವಣ ಮಾಸ ತಗೊಳ್ಳಿ, ಗೃಹ ಪ್ರವೇಶ, ನಾಮಕರಣ ಇತ್ಯಾದಿ ಕಾರ್ಯಕ್ರಮಗಳು, ಮದುವೆ ಮುಂಜಿ ಎಲ್ಲ ಬರುತ್ತೆ. ಆಷಾಢ ಮಾಸದಲ್ಲಿ ಯಾವುದೂ ಇಲ್ಲದೆ ಇರೋದ್ರಿಂದ ಇಡೀ ಕುಟುಂಬ ಸೇವೆ ಮಾಡೋ ಭಾಗ್ಯ ಆಷಾಢ ಮಾಸ ಹೇಳ್ತಾನೆ. ಆದರೆ ಈ ಆಷಾಢ ಮಾಸದಲ್ಲಿ ಹೆಚ್ಚು ಶಕ್ತಿ ಆರಾಧನೆ ಮಾಡಬೇಕು ಅಂತ ಹೇಳ್ತಾನೆ. ಅಂದರೆ ಮಾಸ ಅಂದರೆ ಒಂದು ತಿಂಗಳು ಪೂರ್ತಿ ಮಾಡಬೇಕು ಅಂತ ಹೇಳ್ತಾನೆ. ಇಲ್ಲಿ ಪದ್ಧತಿ ಏನು ಮಾಡ್ಕೊಂಡಿದ್ದಾರೆ ಕೆಲವರು ಅವ್ರ ಮನೆ ಅವ್ರ ಕುಟುಂಬದವ್ರ ಪದ್ಧತಿಯೊಂದಿಗೆ ಕೆಲವರು ಮಂಗಳವಾರ, ಕೆಲವರು ಶುಕ್ರವಾರ, ಕೆಲವರು ಭಾನುವಾರ ಬರ್ತಕ್ಕಂಥ ಪದ್ಧತಿ ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಮೈಸೂರಿನವರು ಹೆಚ್ಚು ಕಮ್ಮಿ ಏನಿದೆ ಮ ಚಾಮುಂಡಿ ಬೆಟ್ಟ ಹತ್ರ ಸಾವಿರ ಮೆಟ್ಟಿಲು ಹತ್ತಿ ಬಂದರೆ ಸನ್ನಿಧಿ ದೊರಕುವುದು ಅಂತ ಹಾಡೆ ಮಾಡಿರೋದ್ರಿಂದ ಹತ್ರ ಇದೆ ಅಂತೇಳಿ ಪ್ರತಿ ಶುಕ್ರವಾರ ಬಂದು ದರ್ಶನ ಮಾಡ್ತಕ್ಕಂಥದ್ದು ವಿಶೇಷ. ಬೆಳಗ್ಗೆಯಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಸಹಸ್ರನಾಮಾರ್ಚನೆ, ತ್ರಿಶೀತಿ, ಮಹಾಮಂಗಳಾರತಿ. ಐದುವರೆಗೆ ದರ್ಶನದ ವ್ಯವಸ್ಥೆ ಆಗಿದೆ. ರಾತ್ರಿ ಹತ್ತುವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಕಳೆದ ವರ್ಷಕ್ಕಿಂತ ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕೆಂದರೆ ಮಹಿಳೆಯರೇ ಜಾಸ್ತಿ ಬರ್ತಾ ಇರ್ತಕ್ಕಂಥದ್ದು, ಗಂಡಸರು ಯಾರೂ ಬರೋಕ್ಕಾಗಲ್ಲ. ಅವರ ಕುಟುಂಬದ ಹರಕೆ ತೀರ್ಸಕ್ಕೆ ಬರೋರು ಯಾರು ಅಂದರೆ ಮಹಿಳೆಯರೇ ಬರ್ತಾರೆ. ಆದ್ದರಿಂದ ಮಹಿಳೆಯರ ಸಂಖ್ಯೆ ಜಾಸ್ತಿ ಇರ್ತಕ್ಕಂಥದ್ದು.
ದೇವಾಲಯದ ಆಡಳಿತ ಮಂಡಳಿ, ಮೈಸೂರು ಜಿಲ್ಲಾಡಳಿತ ಮತ್ತು ಪೊಲೀಸರು ಸಂಯುಕ್ತವಾಗಿ ಭದ್ರತಾ ಮತ್ತು ಮೂಲ ಸೌಕರ್ಯದ ವ್ಯವಸ್ಥೆಗಳನ್ನು ಶಿಸ್ತಿನಿಂದ ನಿರ್ವಹಿಸಿದರು. ಟ್ರಾಫಿಕ್ ನಿಯಂತ್ರಣ, ಕುಡಿಯುವ ನೀರು, ತಾತ್ಕಾಲಿಕ ವೈದ್ಯಕೀಯ ಶಿಬಿರ ಹಾಗೂ ಮಠದ ಕಡೆಗೆ ಸಾಗುವ ವಿಶೇಷ ಬಸ್ ಸೌಲಭ್ಯಗಳನ್ನು ಭಕ್ತರಿಗೆ ಒದಗಿಸಲಾಯಿತು. ಭದ್ರತಾ ದೃಷ್ಟಿಯಿಂದ ಬೆಟ್ಟದ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದ್ದು, ಸಿಸಿಟಿವಿ ಕ್ಯಾಮೆರಾಗಳ ಮೂಲಕ ನಿಗಾ ವಹಿಸಲಾಗಿದೆ. ದೇವಾಲಯದ ಪಕ್ಕದ ಎಲ್ಲ ಮಾರ್ಗಗಳಲ್ಲಿ ಕ್ಯೂ ವ್ಯವಸ್ಥೆಯನ್ನು ಕೈಗೊಳ್ಳಲಾಗಿದ್ದು, ಭಕ್ತರ ಹಿತದೃಷ್ಟಿಯಿಂದ ಎಲ್ಲ ವ್ಯವಸ್ಥೆಗಳನ್ನು ಸೂಕ್ತವಾಗಿ ಆಯೋಜನೆ ಮಾಡಲಾಗಿದೆ.
ಈ ಮೊದಲೇ ಆಷಾಢ ಶುಕ್ರವಾರದ್ದು ಇವತ್ತು ಸ್ಟಾರ್ಟ್ ಆಗಿದೆ. ಸೊ ಲಾಸ್ಟ್ ಕಳೆದ ಒಂದು ವಾರದಿಂದ ನಾವು ಆ, ಇಲ್ಲಿ ವ್ಯವಸ್ಥೆ ಆಗಲಿ, ಬಂದೋಬಸ್ತ್ ಆಗಲಿ ಕಂಟಿನ್ಯೂಸ್ ಆಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇತ್ತು. ಆ, ಇವತ್ತು ಬೆಳಗ್ಗೆ ಬಂದಾಗ ನಮಗೆ ನೋಡಿದಾಗ ಎಲ್ಲ ತ್ರೀ ಹಂಡ್ರೆಡ್ ಕ್ಯೂ ಇರ್ಬೋದು, ಟೂ ತೌಸಂಡ್ ಇರ್ಬೋದು, ಮತ್ತು ಬೇರೆ ವ್ಯವಸ್ಥೆಗಳು ಸರಿಯಾಗಿ ನಡೀತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಏನು ಎರಡು ಸಾವಿರ ಟಿಕೆಟ್ ಇತ್ತು, ಅದು ಆಲ್ಮೋಸ್ಟ್ ಇಪ್ಪತ್ತು ನಿಮಿಷದ ಒಳಗಡೆ ಅವರಿಗೆ ದರ್ಶನ ಆಗಿದೆ ಅಂತ ಕೆಲವರು ಹೇಳಿದ್ದಾರೆ. ನಾವಿಲ್ಲಿ ನೋಡ್ತಾ ಇದ್ದೀವಿ, ಬೇರೆ ಎಲ್ಲಾದರೂ ಜಾಸ್ತಿ ಜನ ಬರ್ತಾ ಇದ್ರು ಅಂದರೆ ಸ್ವಲ್ಪ ಏನಾದರೂ ಬ್ಯಾರಿಕೇಡಿಂಗ್ ವ್ಯವಸ್ಥೆನ ಚೇಂಜ್ ಮಾಡ್ಕೋಬೇಕಿತ್ತರೆ ಇಲ್ಲಿ ಪೂರ್ತಿ ದಿನ ಇವತ್ತು ನೋಡಿಬಿಟ್ಟು ನಾವು ಅದನ್ನು ಚೇಂಜ್ ಮಾಡ್ಕೋತೇವೆ. ತ್ರೀ ಹಂಡ್ರೆಡಲ್ಲಿ ಈಸಿ ಹೋಗ್ತಾ ಇದೆ, ಟೂ ತೌಸಂಡ್ ಈಸಿ ಹೋಗ್ತಾ ಇದೆ, ಧರ್ಮ ದರ್ಶನನೂ ತುಂಬ ಈಸಿಯಾಗಿ ಹೋಗ್ತಾ ಇದೆ. ಸೊ ಅದ್ರದ್ದು ಅವರು ವ್ಯವಸ್ಥೆ ಏನು ಮಾಡಿದ್ವಿ ಅದ್ರದ್ದು ಅನುಕೂಲ ತಗೋಬೇಕು ಅಂತ ನಾನು ಕೇಳ್ಕೊತೀನಿ.